ಮನೆಗೆ ಬಂದಂತ ಗುರುಜಿ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನೇ ತಂದು ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂದ್ರೆ ಗುರುಜಿ ಬರ್ತಾರ, ಮನೆಯಲ್ಲಿ ಎಲ್ಲರಿಗೂ ಕೂಡ ಮಾತನಾಡಿಸಿ ಪೂಜೆಯನ್ನು ಕೂಡ ಮಾಡ್ತಾರೆ. ಮನೆ ವಾತಾವರಣ ಎಲ್ಲವನ್ನೂ ಕೂಡ ನೋಡಿ ನಂತರದಲ್ಲಿ ಒಬ್ಬೊಬ್ಬರನ್ನ ಕರೆದು ಭವಿಷ್ಯವನ್ನು ಕೂಡ ನೋಡಿತಾರೆ. ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಭವಿಷ್ಯನ ನೋಡಿತಾರೆ. ಆಗ ಪ್ರತಾಪ್ಗೂ ಕೂಡ ಬೇಸರ ಆಗುತ್ತೆ. ನಂತರದಲ್ಲಿ ದೇವಸ್ಥಾನದಿಂದ ಡೈರೆಕ್ಟ್ ಆಗಿ ಒಂದು ಗರ್ಭಗುಡಿಯಿಂದ ಕುಂಕುಮವನ್ನ ಕೂಡ ತಗೊಬಂದಿರ್ತಾರೆ. ಕುಂಕುಮವನ್ನ ಅವರಿಗೆ ಪ್ರತಾಪ್ ಅವ್ರಿಗೆ ಕೊಡ್ತಾರೆ. ಪೂಜೆ ಮಾಡಿದಂತ ಕುಂಕುಮ ಅದನ್ನ ಹಣೆಗೆ ಇಟ್ಕೋತಾರೆ ಪ್ರತಾಪ್ ಅವರು. ಈ ರೀತಿ ಅದ್ಭುತವಾದಂತ ಸರ್ಪ್ರೈಸ್ ಒಂದು ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ ಗುರುಜಿ ಅಂತಾನೆ ಹೇಳ್ಬೋದು. ಪ್ರತಾಪ್ಗೆ ಒಂದು ಕಡೆ ನೋವು, ಯಾಕೆಂದ್ರೆ ಫ್ಯಾಮಿಲಿ ಬಗ್ಗೆ ಈ ರೀತಿ ಹೇಳ್ಬಿಡ್ತಾರಲ್ಲ ಗುರುಜಿ, ಯಾವುದೇ ಕಾರಣಕ್ಕೂ ನೀವು ಒಂದಾಗಬಾರ್ದು, ಆಗ ಸುಖ ನೆಮ್ಮದಿ ಎಲ್ಲವೂ ಕೂಡ ಹೋಗ್ಬಿಡುತ್ತೆ, ದೂರ ಇರಬೇಕು ಅಂತ ಹೇಳಿದಾಗ ಒಂದು ಕಡೆ ಪ್ರತಾಪ್ಗೆ ತುಂಬಾನೇ ನೋವಾಗಿತ್ತು. ಬಹಳಷ್ಟು ಕಣ್ಣೀರ್ ಹಾಕಲು ಶುರು ಮಾಡ್ತಾರೆ. ಕೆಳಗಡೆ ಕೂತಿರ್ತಾರಲ್ಲ ಗುರುಜಿ ಹತ್ರ ಡೈರೆಕ್ಟ್ ಆಗಿ ಹೇಳಿದ್ಮೇಲೆ ಇಂಥವ್ರಿಗಾದ್ರೂ ಕೂಡ ನೋವು ಆಗೇ ಆಗುತ್ತೆ. ಈಗ ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ, ಕುಂಕುಮವನ್ನು ಕೂಡ ಕೊಡ್ತಾರೆ. ದೇವರ ಒಂದು ಪಾದದಿಂದ ಬಂದಂತಹ ಕುಂಕುಮ ನಿಜಕ್ಕೂ ಡ್ರೋನ್ ಪ್ರತಾಪ್ಗೆ ಒಳ್ಳೇದಾಗಿ ಆಗುತ್ತೆ ಒಂದು ನಂಬಿಕೆ ಇದೆ. ಪ್ರತಾಪ್ ಅವ್ರು ವಿನ್ನರ್ ಆಗ್ತಾರೆ ಅನ್ನುವಂಥ ನಂಬಿಕೆ ಪ್ರತಿಯೊಬ್ಬರಿಗೂ ಸಹ ಇದೆ. ನೋಡೋಣ ಏನಾಗುತ್ತೆ ಅಂತ. ನಿಮಗೂ ಕೂಡ ಒಂದು ಖುಷಿ ಇದೆಯಾ ಪ್ರತಾಪ್ ಅವ್ರು ವಿನ್ನರ್ ಆಗಬೇಕು ಅಂತ? ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಹಾಗೆ ಗುರೂಜಿ ಹೇಳಿದ್ರ ಬಗ್ಗೆ ನೀವೇನಂತೀರ ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ಒಟ್ಟಿನಲ್ಲಿ ಡ್ರೋನ್ ಪ್ರತಾಪ್ಗೆ ಒಂದು ಸಪೋರ್ಟ್ ಮಾತ್ರ ಬಿಡಬಾರ್ದು. ಜೊತೆಗೆ ಈ ವಾರವೂ ಕೂಡ ಅವರು ನಾಮಿನೇಟ್ ಆಗಿದ್ರೆ ಅವರಿಗೆ ಒಂದು ಓಟ್ಗಳು ಹಾಕುವ ಮೂಲಕ ಸಿಕ್ಕಾಪಟ್ಟೆ ಓಟ್ಸ್ಗಳು ಬರಬೇಕು, ಅವ್ರು ಸೇವ್ ಆಗಲೇಬೇಕು.